ನಾವು ಇವತ್ತು ಅವರು ನಮಗೆ ಉಗ್ರವಾದ ಥರ ಹೊಡೆದು ಹೋದರು ನಮ್ಮ ಜನ ನಮ್ಮ ಜನರನ್ನ. ನಾವು ಆ ಥರ ಹೊಡಿಬೋದಾಗಿತ್ತು, ಆದರೆ ನಾವು ಆ ಥರ ಮಾಡೋಂಗಿಲ್ಲ. ಯಾಕೆ ಮಾಡೋಂಗಿಲ್ಲ ನಮ್ಗೆ ಗೊತ್ತದ. ಅದು ನಾವು ದುಡ್ಕೋಂಗಿಲ್ಲ, ನಾವು ಏಕ್ದಮ್ ದುಡ್ಕೋ ಹಾಗಿಲ್ಲ. ದುಡ್ಕೋದಂಗಿಂದ ದುಡ್ಕೋದ್ರಿಂದ ಅದು ಪ- ಪ್ರತಿಫಲ ಸಿಗಂಗಿಲ್ಲ ಸರಿಯಾಗಿ. ಈಗ ನಾವು ಅವ್ರಿಗೆ ಫಸ್ಟ್ ನಾವು ಸ್ಲೋ ಪಾಯ್ಸನ್ ಕೊಟ್ಕೊಂತ ಹೋಗೋದು. ಅವರಿಗೆ ಮೊದಲು ನಾವು ಅವ್ರಿಗೆ ಆರ್ಥಿಕ ಸ್ಥಿತಿಯಾಗಿ ಸ್ಥಿತಿಯಿಂದ ಆರ್ಥಿಕ ಸ್ಥಿತಿಗತಿಯಿಂದ ನಷ್ಟ ಮಾಡಬೇಕು, ಅವ್ರಿಗೆ ಅವ್ರಿಗೆ ತೊಂದರೆ ಕೊಡೋದು. ಯಾವಾಗ ಯುದ್ಧದಿಂದ ತ- ಯುದ್ಧ ಹಾನಿ ಆಗುತ್ತೆ ಕರೆಕ್ಟ್, ಬಟ್ ಯುದ್ಧ ಮಾಡ್ಲಾರ್ದ್ರೆ ಅವ್ರಿಗೆ ಹಾನಿ ಆಗುವಂಥದ್ದು ವಿಷಯ ಅಂದ್ರೆ ಆಹಾರ ಬಂದ್ ಮಾಡಬೇಕು, ನೀರು ಬಂದ್ ಮಾಡಬೇಕು. ಅವ್ರಿಗೆ ನೀರು ಆಹಾರ ಬಂದ್ ಮಾಡಿದ್ರೆ ಆಟೋಮೆಟಿಕ್ಲಿ ಜನ ಸಾಯ್ತದೆ. ಅವಾಗ ಏನಂತಾರೆ, ಆ- ಆಮೇಲೆ ನಾವು ಯುದ್ಧ ಮಾಡಿದ್ರು ಕೂಡ ನಮಗೆ ಸಕ್ಸಸ್ ಆಗ್ತೀವಿ. ಈ ಥರ ನಮ್ದು ಸ್ಲೋ ಪಾಯ್ಸನ್ ಕೊಡ್ತೀವಿ ನಾವು ಅವ್ರಿಗೆ. ಏಕದಮ್ ದುಡ್ಕೋ ಸ್ವಭಾವ ಇಲ್ಲ ನಮ್ಮ ದ- ರಾಷ್ಟ್ರದ ನಮ್ಮ ರಾಷ್ಟ್ರದ ನಾಯಕರಲ್ಲಿ, ಅವರಲ್ಲಿ, ಆ, ನಮ್ಮ ರಾಷ್ಟ್ರದ ನಾಯಕರಲ್ಲಿ, ಮೋದಿಯವರಲ್ಲಿ, ಇವ್ ಅಮಿತ್ ಶಾ ಅವರಲ್ಲಿ, ನಮ್ಮ ರಾಷ್ಟ್ರ ನಾಯಕರವರು ಅವ್ರು ಅವ್ರು ಈಗ ಅವರು ಕೊಟ್ಟಂತ ಅವರು ಏಕದಮ್ ಉಗ್ರವಾದತನ ಬಂದು ನಮ್ಗೆ ಹೊಡೆದು ಹೋದರು. ನಾವು ಹೊಡಿಬೋದಾಗಿತ್ತು, ಏಕದಮ್ ಹೋಗಿ ನಾವು ವಾರ್ ಮಾಡ್ಬೋದಾಗಿತ್ತು, ವಾರ್ ಏಕದಮ್ ಘೋಷಣೆ ಮಾಡಿ ವಾರ್ ಮಾಡಿ ಡಿಕ್ಲೇರ್ ಮಾಡ್ಬೋದಾಗಿತ್ತು. ಬಟ್ ಆ ಥರ ಮಾಡೋದು ಮಾಡಿಲ್ಲ, ಆ ಥರ ಮಾಡೋಂಗಿಲ್ಲ. ಅವ್ರಿಗೆ ಯಾವ ಥರ ಕೊಡ್ಬೇಕಂತಂದ್ರೆ ಸಜಾನ ಅವ್ರಿಗೆ ಸ್ಲೋ ಪಾಯ್ಸನ್ ಸ್ಲೋ ಪಾಯ್ಸನ್ ಥರ ಸ್ಲೋ ಪಾಯ್ಸನ್ ಸ್ಲೋ ಪಾಯ್ಸನ್ ಕೊಟ್ಕೊಂತ ಅವರಿಗೆ ಸ ಸಮಾಧಾನದಿಂದ ಎಲ್ಲ ಕಡೆಯಿಂದ ಎಲ್ಲ ಕಡೆಯಿಂದ ಬ- ದಿಗ್- ದಿಗ್ಬಂಧನ ಹಾಕಿ, ಎಲ್ಲ ಕಡೆಯಿಂದ ದಿಗ್ಬಂಧನ ಮಾಡಿ ಅವರಿಗೆ ತಟಸ್ಥನ ಮಾಡಿ, ಆಮೇಲೆ ಏನದಲ್ಲ ನಾವು ಮಾಡೋ ಕೆಲಸನ ಮಾಡ್ತಾ ಇದ್ದಾರೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.